ನಮ್ಮ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತಾ ಇದ್ದೀನಿ.
Okay, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು.
ಎಸ್.
ಆ, ಹನುಮಂತು ಮುಗ್ಧ ಮುಗ್ಧ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅವ್ರು ಮುಗ್ಧನೆ, ಬಟ್ ಅವರು mentally he strong.
Mentally strong ಅಂತೀರಾ?
ಎಸ್.
ಅಂದ್ರೆ ಬೇರೆಯವರು ತಲೆಯಲ್ಲಿ ಸಾವಿರಾರು ಇಟ್ಕೊಂಡು ಗೇಮ್ ಆಡ್ತಾರೆ, ಇವರು ಯೋಚನೆ ಮಾಡ್ಲಾರ ನೀಟಾಗಿ ಗೇಮ್ ಆಡ್ಕೊಂಡು ವಿನ್ ಆಗ್ತಾರೆ ಅಂತ ಅಥವಾ ಹೇಗೆ?
ಅವ್ರು ಯೋಚನೆ ಮಾಡ್ದಿರನೆ ವಿನ್ ಆಗ್ತಾರೆ.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಟಾಪ್ ಟೂ ಅಲ್ಲಿ ಅಂದ್ರೆ ಯಾರೆಲ್ಲ ಬರ್ಬೋದು?
Top twelve, top two Manju and Hanumanthu.
Top two Manju and Hanumanthu.
Yeah.
Winner
Winner ಹನುಮಂತನೇ ಆಗ್ಬೇಕು ನಮ್ಗೆ.
ನಿಮಗೆ?
ಯಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂತಂದ್ರೆ ಯಾರು?
ಒಂದು ಮೋಕ್ಷಿತ, ಇನ್ನೊಂದು ನನ್ಗಿಷ್ಟ ಇಲ್ಲ ಭವ್ಯ ಗೌಡ, ಅವ್ರ ಇಷ್ಟ ಇಲ್ಲ.
ಭವ್ಯ ಗೌಡ. ಓಕೆ, ಭವ್ಯ ಮತ್ತೆ ತ್ರಿವಿಕ್ರಮ್.
ಅಂಡ್ ಚೈತ್ರ ಪಕ್ಷಪಾತಿ.
ಓಕೆ, ಅವ್ರದ್ದು ಒಂದು ಜಗಳದ ಬಗ್ಗೆ ಏನು ಒಪಿನಿಯನ್ ಅಂತ ಅಂದ್ರೆ ಎಲ್ಲಾದ್ರಲ್ಲೂ ಉಸ್ತುವಾರಿ ಅವರೇ ಮಾಡ್ತಾರೆ, ಅದ್ರ ಬಗ್ಗೆ.
ಕರೆಕ್ಟ್. ಹಾ, ಆ ಉಸ್ತುವಾರಿ ಮಾಡಿಸ್ಬೇಕು ಅಂತಂದ್ರೆ ಅವಳು ಆತರ ಪಕ್ಷಪಾತ ಮಾಡ್ತಾರಂತಾನೆ ಅವ್ರಿಗೆ ಉಸ್ತುವಾರಿ ಆತರ ಮಾಡ್ಸೋದು ಅವ್ರು.
Okay ma'am, thank you.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ನಮ್ಮ ಫೇವ್ರೇಟ್ ಮಂಜಣ್ಣ.
ಮಂಜಣ್ಣ, Grey area.
ಹಾ. ಹಾ, ಗ್ರೇ ಏರಿಯಾ.
ಓಕೆ, ಯಾರು ಗೆಲ್ಬೋದು ಅಂತೀರಾ?
ನಂಗೆ ಯಾಕೋ ಮಂಜಣ್ಣನೇ ಅನ್ಸ್ತಾರೆ ಈ ಸಲ.
ಮಂಜಣ್ಣನ ಅಂತೀರಾ?
ಹಾ.
ಗೆಲ್ಬಾರ್ದು ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಗೆಲ್ಬಾರ್ದು ಮೋಕ್ಷಿತ.
ಯಾಕೆ?
ಅವ್ರದ್ದೇನು ಮಾಡಲ್ಲ, ಏನು ಅಷ್ಟೊಂದು ಗೇಮ್ ಇಲ್ಲ, ಬರೀ ಸುಮ್ಮನೆ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡಿರ್ತಾರೆ, ಏನು ಅಷ್ಟೊಂದು ಯೂಸ್ ಮಾ ಮೈಂಡ್ ಯೂಸ್ ಮಾಡಲ್ಲ.
ಓಕೆ ಓಕೆ, ಗೌತಮಿ ಮತ್ತೆ ಆ, ಮಂಜಣ್ಣ ಬಂದ್ಬಿಟ್ಟು ಗೆಳೆಯ ಗೆಳೆಯ ಗೆಳತಿ ಅಂತ ಇದ್ದಾರೆ.
ಹಾ.
ಫ್ರೆಂಡ್ಶಿಪ್ ಹ್ಯಾಂಡಲ್ ಮಾಡಕ್ಕೆ ಯಾರಿಗೆ ಬರ್ತಾ ಇಲ್ಲ, ಗೌತಮಿನ ಅಥವಾ ಮಂಜಣ್ಣ?
ಗೌತಮಿಗೆ ಬರ್ತಿಲ್ಲ.
ಗೌತಮಿ ಬರ್ತಾ ಇಲ್ಲ ಅಂತೀರಾ?
ಹಾ.
ಅಂದ್ರೆ ಮಂಜಣ್ಣ ನೆರಳಲ್ಲಿ ಗೌತಮಿ ಇದಾರ ಅಂತೀರಾ ಅಥವಾ ಹೇಗೆ?
ಹಾ, ಹಂಗೇನಿಲ್ಲ, ಬಟ್ ಮಂಜಣ್ಣ ಗೇಮ್ ಮಂಜಣ್ಣ ಆಡ್ತವ್ರೆ. ಮತ್ತೆ ಈ ಗೌತಮಿ ಅಂದ್ರೆ ಗೌತಮಿ ಹೇಳ್ದಂಗ್ ಮಂಜಣ್ಣ ಕೇಳೋದು ಅದೊಂಥರ ಏನೋ ಸರಿ ಇಲ್ಲ.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರಂತಾರೆ ಈ ಸೀಸನ್ ಅಲ್ಲಿ?
ಈ ಸಲ ಬಕೆಟ್ ಚೈತ್ರ. ಚೈತ್ರ ಮತ್ತೆ ಧನ್ರಾಜ್.
ಚೈತ್ರ ಅಂತೀರಾ? ಓಕೆ, ಐಶ್ವರ್ಯ ಇದ್ದಾರೆ, ಆಲ್ರೆಡಿ ಅವರು ಬಾಟಮ್ ವರ್ಗೂ ಬಂದು ಬಂದು ಹೋಗ್ತಾ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ ಐಶ್ವರ್ಯ ಬಗ್ಗೆ?
ಹಾ. ಅವರು ಅಂದ್ರೆ ಅವ್ರ ಬೆಸ್ಟ್ ಅವ್ರು ಟ್ರೈ ಮಾಡ್ತಾರೆ, ಬಟ್ ಅವ್ರು ಬರಕ್ ಆಗ್ತಿಲ್ಲ.
ಆಗ್ತಾ ಇಲ್ಲ ಅಂತೀರಾ? Thank you bro. Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಹನುಮಂತ.
ಹನುಮಂತು. ಆ, ಹನುಮಂತು ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರಾ?
ಹ್ಞೂ. ಹಾಂ, ಚೆನ್ನಾಗಿ ಆಡ್ತಾನೆ.
ಓಕೆ, ವಿನ್
ಸೂಪರ್ ಆಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಾರೆ. ಸೂಪರಾಗಿ ಆಡ್ತಾರೆ.
ಸೂಪರ್ ಆಗಿ ಆಡ್ತಿದ್ದಾರಾ?
ಹಾಂ.
ಯಾರು ವಿನ್ ಆಗ್ಬೇಕು ಅಂತ?
ಗೌತಮಿ.
ತ್ರಿವಿಕ್ರಮ್.
ಗೌತಮಿ.
ಏ ಗೌತಮಿ.
ಓಕೆ, ಹನುಮಂತ ಇಷ್ಟ, ಗೌತಮಿ ವಿನ್ ಆಗ್ಬೇಕಾ?
ಹಾಂ.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಯಾರು? ಮಂಜ. ಮಂಜುನ ಹಾಂ, ಮಂಜ.
ಉಗ್ರ ಮಂಜನಾ? ಅವ್ರು ಚೆನ್ನಾಗಿ ಆಡ್ತಾ ಇಲ್ಲ ಅಂತೀರಾ?
ಹಾಂ, ಹೌದು, ಸುಮ್ಮನೆ ಒಂಥರ ಬೋರಿಂಗ್ ಬೋರಿಂಗ್ ಅವರು.
ಓಕೆ, ಬೋರಿಂಗ್ ಅಂತೀರಾ?
ಹಾಂ.
ಓಕೆ, ಯಾರು ಕ್ಯೂಟ್ ಆಗಿರೋದಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅದೇ Gautami.
Gautami. Thank you bro. Bro, Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ ಈ ಸೀಸನ್?
ನಮ್ಮ ಫೇವ್ರೇಟು ಹನುಮಂತ ಅವರು, U K.
Hanumanthu, U K. Hanumanth ಅವರು ಬಿಗ್ ಬಾಸ್ ಅಲ್ಲಿ ಸಾಂಗ್ ಎಲ್ಲ ಚೆನ್ನಾಗಿ ಆಡ್ತಿದ್ರಾ?
ಏ ಬೆಂಕಿ ರೀ ಅಣ್ಣ, ಬೆಂಕಿ.
ಬೆಂಕಿ. ಅವರು ವಿನ್ ಆಗ್ತಾರ ಅಂತೀರಾ ಅಥವಾ ಹೇಗೆ?
ಹಾಂ, ವಿನ್ ಆಗ್ತಾರೆ, ಆಗ್ತಾರೆ, ಆಗಲೇಬೇಕು.
ವಿನ್ ಆಗ್ತಾರೆ, ವಿನ್ ಆಗಲೇಬೇಕು.
ಹೌದು.
ವಿನ್ ಆಗಬಾರ್ದು ಅಂದರೆ ಯಾರು?
ಚೈತ್ರ.
ಚೈತ್ರ. ಯಾಕೆ ಅಂತ?
ಸ್ವಲ್ಪ ಹಾಗೆ.
ಅಂದ್ರೆ ಅವರು ಬಾಯಿ ಜೋರು ಅಂತನಾ ಅಥವಾ ಹೇಗೆ?
ಹಾ, ಬೈ ಬೈಜೋರು ಮತ್ತೆ ಜಗಳ ಆಡ್ತಿದ್ದಾರೆ, ಆಡ್ತಿರ್ತಾರೆ.
ಜ ಜಗಳ ಆಡ್ತಿದಾರ ಅಂತ. ಓಕೆ, ಬಿಗ್ ಬಾಸ್ ಅಲ್ಲಿ ಇವಾಗ ಯಾರು ಆ, ಭವ್ಯ ಮತ್ತೆ ತ್ರಿವಿಕ್ರಮ್ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನು?
ಭವ್ಯ ಮತ್ತೆ ತ್ರಿವಿಕ್ರಮ್ ಅವರಿಬ್ರು ಒಂಥರ ಕಮಿಟೆಡ್ ಲವ್ ಸ್ಟೋರಿ.
ಓಕೆ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಲವ್ ಇದೆ ಅಂತೀರಾ ಅಥವಾ ಇಲ್ಲ ಅಂತೀರಾ?
ಹಾ, ಇದೆ, ಲವ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ.
ಇದೆ. ಓಕೆ, ಮೋಕ್ಷಿತು ಮತ್ತೆ ಗೌತಮಿ, ಮಂಜನಾ
ಅವರು ಮೊದಲೇ ಎಲ್ಲ ಫ್ರೆಂಡ್ಸ್ ಇದ್ರು, ಬಟ್ ಈಗೆಲ್ಲ ಕಟ್ ಆಗಿದೆ.
ಆಗಿದೆ ಅಂತೀರಾ?
ಹಾ.
Thank you bro. Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀನಿ.
ಓಕೆ, ನಿಮ್ಮ ಈ ಸೀಸನ್ ಫೇವ್ರೇಟ್ ಯಾರು?
ಬ್ರೋ, ಹನುಮಂತ ಬ್ರೋ.
ಯಾಕೆ ಹನುಮಂತ?
ಅವನು ಎಲ್ಲಾರ್ಗು ಕರೆಕ್ಟ್ ಆಗಿ ಜವಾಬ್ದಾರಿ ಕೊಡ್ತಾನೆ, ಇದು ಮಾತುಗಳು ಹೇಳ್ತಾನೆ.
ಓಕೆ
ಯಾರೇನಂದ್ರು ಅವ್ರ ವಿರುದ್ಧವಾಗಿ ಅಂತಾನೆ. ಅಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಅವನೇ ತಾನೆ ಎಲ್ಲ ಹೈಪ್ ಆಗಿರೋದು ಅದಕ್ಕೆ.
ಓಕೆ, ಹಾಗಾದ್ರೆ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗ್ ಆಡಲ್ಲ.
ಯಾರು ಚೆನ್ನಾಗಿ ಆಡಲ್ಲ ಅಂತ?
ಭವ್ಯ.
ಅಲ್ಲ. ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅದ್ ಗೊತ್ತಿಲ್ಲ.
ಅದು ಗೊತ್ತಿಲ್ವಾ? ಓಕೆ, ಈಗ ಗೌತಮಿ ಮತ್ತೆ ಮಂಜು ಮಂಜು ಇದಾರಲ್ವಾ, ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಲಾಯಲ್ ಆಗೇ ಇದಾರೆ ಅವರು.
ಚೆನ್ನಾಗಿದೆ ಅಂತೀರಾ?
ಹ್ಮ್, ಚೆನ್ನಾಗಿ.
Thank you bro. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೇವೆ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಹನುಮಂತು.
ಹನುಮಂತು. ಓಕೆ, ನಿಮ್ಮ ಫೇವ್ರೇಟ್ ಯಾರು ಇಲ್ಲ ಅಂತೀರಾ ಈ ಸೀಸನ್?
ಈ ಸೀಸನ್
ಯಾರು ಇಷ್ಟ ಆಗಲ್ಲ ಅಂತೀರಾ?
ರಜತ್. ರಜತ್.
ರಜತ್. ಯಾಕೆ ಇಷ್ಟ ಆಗಲ್ಲ?
ಅವನು ಅವನೇ ಟಾಪಲ್ಲಿ ಬರ್ತೀನಿ ಅಂತ ಅನ್ಕೊಂಡವನೆ, ಅದಕ್ಕೆ.
ಅಂದ್ರೆ ಓವರ್ ಕಾನ್ಫಿಡೆಂಟ್ ಅಂತೀರಾ ಅಥವಾ ಹೇಗೆ?
ಓವರ್ Confidence, over confidence.
Over ಕಾನ್ಫಿಡೆಂಟಾ? Okay, big boss ಅಲ್ಲಿ ಈಗ ಬೆಸ್ಟ್ ಫ್ರೆಂಡ್ ಅಂತಂದ್ರೆ ಯಾರು ಅಂತೀರಾ? ಅಂದ್ರೆ ಎರಡ್ ಮೂರು ಒಂದು ಟೀಮ್ ಇದೆ ಅಂತ ಹೇಳ್ಬೋದು.
ಹನುಮ
ಮಂಜಾನ ಮತ್ತೆ ಗೌತಮಿ, ಧನು ಮತ್ತೆ ಆ, ಹನುಮಂತು.
ಧನು ಹನುಮಂತು.
ಧನು ಹನುಮಂತನ ಅವ್ರದ್ದೊಂದು ಚೆನ್ನಾಗಿದೆ ಅಂತೀರಾ ಫ್ರೆಂಡ್ಶಿಪ್ ಅಥವಾ ಹೇಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂತಂದ್ರೆ ಆ,
ಓಕೆ, ಚೈತ್ರ, ಮೋಕ್ಷಿತ.
ಮೋಕ್ಷಿತ.
ಮೋಕ್ಷಿತ ಚೆನ್ನಾಗಿ ಆಡಲ್ಲ ಅಂತೀರಾ?
ಹಾ.
ಓಕೆ, ಯಾರು ಚೈತ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಚೈತ್ರ ಜಾಸ್ತಿ ಮಾತಾಡ್ತಾಳೆ, ಅರ್ಚಾಡ್ತಾಳೆ ಅಷ್ಟೇ, ಅದನ್ ಬಿಟ್ಟು ಏನಿಲ್ಲ.
ಓಕೆ, ಅದು ಬಿಟ್ರೆ ಏನು ಪ್ರಯೋಜನ ಇಲ್ಲ ಅಂತೀರಾ?
ಇಲ್ಲ.
ಓಕೆ, ಈ ಸರಿ ಟೈಟಲ್ ಯಾರು ಹೊಡಿಬೋದು ಅಂತೀರಾ?
ಈ ಸಲ ನಮ್ಮ ಉತ್ತರ ಕರ್ನಾಟಕ ಹುಲಿ ಹನುಮಂತು.
ಹನುಮಂತನ ಹೊಡಿಬೋದಾ?
ಹನುಮಂತನ್.
Thank you bro. Bro, Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ?
ನಮ್ಮ ಫೇವ್ರೇಟ್ ಬಂದ್ಬಿಟ್ಟು ರಜತ್ ಅಂತ.
ರಜತ್.
ಹಾಂ.
ಓಕೆ, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಬಿಗ್ ಬಾಸ್ ಅಲ್ಲಿ ಒಂದು ಫೈರ್ ಬ್ರ್ಯಾಂಡ್ ಅಂತ ಹೇಳ್ತೀರಾ ಅಥವಾ ಹೇಗೆ ಅವ್ರನ್ನ?
ಹಾಂ ಬ್ರೋ, ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದು ಎಲ್ಲ ಇಡೀ ಮನೆಯವ್ರನ್ನೇ ಎದುರಿಸ್ತಿದ್ದಾರೆ.
ಓಕೆ
ಅವ್ರು ಮಾತಾಡೋದು ಇಷ್ಟ. ಹಾಗಾಗಿ ಅವ್ರು ದರ್ಶನ್ ಫ್ಯಾನ್ ಅಂತ ಅಂದ್ಬಿಟ್ಟು ಅವರಿಗೆ ಸಪೋರ್ಟ್ ಕೊಡ್ತಿರ್ತೀವಿ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಅಂತ?
ಹಾಗಾಗಿ. ಚೆನ್ನಾಗಿ ಆಡಲ್ಲ ಅಂತಂದರೆ ಭವ್ಯ.
ಭವ್ಯ.
ಹಾಂ.
ಆ, ಯಾಕೆ ಅಂತ?
ಯಾಕೆ ಅಂದರೆ ಅವ್ರು ಬೇರೆಯವ್ರು ಯಾರು ಆಡ್ತಾರೋ ಅವ್ರ ಜೊತೆ ಹೋಗಿ ಸೇರ್ಕೊಳೋದು ಆ ಥರ ಮಾಡ್ತಾರೆ ಅವರು.
ಓಕೆ, ಹಾಗಾಗಿ ಅವರು ಅಷ್ಟೊಂದು ಆಟದಲ್ಲಿ ಇನ್ವಾಲ್ವ್ ಆಗ್ತಾ ಇಲ್ಲ ಅಂತೀರಾ?
ಹಾಂ. ಇನ್ವಾಲ್ವ್ ಆಗ್ತಿಲ್ಲ.
ಓಕೆ, ಬಿಗ್ ಬಾಸ್ ಅಲ್ಲಿ ಗೌತಮಿ ಮತ್ತೆ ಮಂಜಾನದು ಒಂದು ಫ್ರೆಂಡ್ಶಿಪ್ ಇದೆ, ಫೇಕ್ ಅಂತೀರಾ ರಿಯಲ್ ಅಂತೀರಾ?
ಹಾಂ, ಫೇಕ್ ಬ್ರೋ
ಫೇಕು ಅಂದ್ರೆ ಗೌತಮಿ ಅವ್ರು ಫೇಕ್ ಆಗಿದಾರ ಅಂತೀರಾ, ಮಂಜು ಫೇಕ್ ಅಂತೀರಾ?
ಅದು. ಮಂಜು ಮಂಜು ಫೇಕು.
ಓಕೆ, ಮೋಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಏನಿಲ್ಲ ಬ್ರೋ, ಅವರು ಅವ್ರ ಪಾಡಿಗೆ ಆಡ್ತಾರೆ, ಬಟ್ ಎಲ್ಲ ಎಮೋಷನಲ್ ಭಾಳ ಆಗ್ತಾರೆ, ಹಾಗಾಗಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಂತೀರಾ ಅಥವಾ ಇಂಡಿವಿಜುವಲ್ ಆಗಿ ಗೇಮ್ ಆಡೋದು important?
Individual game important bro. Rajat ಅವ್ರು ಆಡ್ತಿದಾರಲ್ಲ, ಪಕ್ಕಾ ಗೇಮ್.
Individual, ಹೌದು ಹೌದು. ಆ, ಈಗ ರಜತ್ ಅವ್ರು ವೈಟ್ ಕಾರ್ಡ್ ಎಂಟ್ರಿಲಿ ಬಂದ್ರು ಕೂಡ ಫುಲ್ ಮನೆ ಮಂದಿ ಅಲ್ಲಿ ಫುಲ್ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ.
ಹಾಂ ಬ್ರೋ,
ಆ, ರಜತ್ ಅವ್ರು ಬಂದ್ಮೇಲೆ ಬಿಗ್ ಬಾಸ್ ಅಲ್ಲಿ ಇರೋರು ಎಲ್ಲ ಭಯ ಪಟ್ಟಿದ್ದಾರೆ ಅಂತೀರಾ ಅಥವಾ ಹೇಗೆ?
ಅವ್ರು ಭಯಪಟ್ಟಿದ್ದಾರೆ ಅಂತಲ್ಲ, ಇವ್ರು ಆಟ ಆಡೋದು ರೀತಿ ಅವನ್ನೆಲ್ಲ ನೋಡಿ ಒಂದು ಸ್ವಲ್ಪ ಎಷ್ಟು ದಿನದಿಂದ ನಮ್ಮ ಜೊತೆ ಹಿಂಗೆ ಆಡಿ ಯಾರು ಆಡಿರೋರು ಬಂದಿಲ್ಲ, ಏಕ್ದಮ್ ಬಂದಿದ್ದಾರೆ ಅಂತ ಅವರು ಸ್ವಲ್ಪ ಇದಾಗಿದ್ದಾರೆ,
ಓಕೆ, ಹಾಗಾಗಿ ಸ್ವಲ್ಪ ಸ್ಟನ್ ಆಗಿದ್ದಾರೆ ಅಂತೀರಾ?
ನರ್ವಸ್ ಆಗಿದ್ದಾರೆ. ಹಾಂ,
ಓಕೆ, ಬಿಗ್ ಬಾಸ್ ಅಲ್ಲಿ ಊಸರವಳ್ಳಿ ಅಂದ್ರೆ ಯಾರು ಅಂತೀರಾ?
ಊಸರವಳ್ಳಿ ಊಸರವಳ್ಳಿ ಅಂದರೆ
ಓಕೆ, ಚೈತ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಏನಿಲ್ಲ ಬ್ರೋ, ಅವ್ರ ಆಟ ಅವ್ರು ಆಡ್ತಾರೆ, ಬಟ್ ಮೋಸ ಅದು ಇದು
ಚೈತ್ರ ಕುಂದಾಪುರ್. ಓಕೆ, ಅಷ್ಟೇ ಅಂತೀರಾ?
ಅಷ್ಟೇ ಅಷ್ಟೇ.
ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
Top two Rajat, Hanumanthu,
Okay, Hanumanthu. Winner Rajat.
ಇನ್ನು Rajat D boss.
Thank you bro.
Okay.